ಸ್ನೇಹಿತರೆ, Prajaa Keerthiಗೆ ಸ್ವಾಗತ ಸುಸ್ವಾಗತ. ಈಜಿಪ್ಟ್ ಮತ್ತು ಇಸ್ರೇಲ್ ನಡುವೆ ಯುದ್ಧ ಆರಂಭವಾಗಿ ಮುನ್ನೂರ ಇಪ್ಪತ್ತೊಂಬತ್ತು ದಿನಗಳು ಕಳೆದಿದ್ದಾವೆ. ಈ ಅವಧಿಯಲ್ಲಿ ಇಸ್ರೇಲ್ ಗಾಜಾವನ್ನು ಪ್ರವೇಶಿಸಿತ್ತು ಮತ್ತು ಹಮಾಸ್ನ ಅನೇಕ ಭಯೋತ್ಪಾದಕರು ಮತ್ತು ಉನ್ನತ ಕಮಾಂಡರ್ಗಳನ್ನು ನಿರ್ಮೂಲನೆ ಮಾಡಿದೆ. ಅದೇ ವೇಳೆ ಅದರ ಸಹಚರರ ದಾಳಿಯನ್ನು ವಿಫಲಗೊಳಿಸಲಾಗಿದೆ. ಕಳೆದ ವರ್ಷ ಅಕ್ಟೋಬರ್ ಏಳರಂದು ಇಸ್ರೇಲ್ ಮೇಲೆ ನಡೆಸಿದ ದಾಳಿಗೆ ಹಮಾಸ್ ಭಾರಿ ಬೆಲೆ ತೆರೆದಿತ್ತು. ಇಸ್ರೇಲ್ ತನ್ನ ದಾಳಿಯನ್ನು ವಿಫಲಗೊಳಿಸುವ ಮೂಲಕ ಹಮಾಸನ್ನು ನಿರ್ಮೂಲನೆ ಮಾಡುವಲ್ಲಿ ನಿರಂತರವಾಗಿ ತೊಡಗಿಸಿಕೊಂಡಿತ್ತು. ಇಸ್ರೇಲ್ ತನ್ನ ರಾಕೆಟ್ ಮತ್ತು ಕ್ಷಿಪಣಿಗಳನ್ನು ಗಾಳಿಯಲ್ಲಿ ಹೊಡೆದು ತನ್ನ ಉದ್ದೇಶಗಳನ್ನು ನಾಶಪಡಿಸಿದ್ರೂ ಶತ್ರು ಹಮಾಸ್ ಅವರ ವಿರುದ್ಧ ದೊಡ್ಡ ಯೋಜನೆಯಲ್ಲಿ ತೊಡಗಿರುವ ಕಾರಣ ಶಾಂತಿಯಿಂದ ವಿಶ್ರಾಂತಿ ಪಡೆಯಬೇಕಾಗಿಲ್ಲ. ಹಮಾಸ್ನ ಸೇಡು ಇನ್ನೂ ಪೂರ್ಣಗೊಂಡಿಲ್ಲ. ಇಸ್ರೇಲ್ಗೆ ದೊಡ್ಡ ಗಾಯ ಮಾಡಲು ತೆರೆಮರೆಯಲ್ಲಿ ದೊಡ್ಡ ಪ್ಲಾನ್ ಮಾಡ್ತಿದೆ. ಅಮೆರಿಕ ಸೇರಿದಂತೆ ವಿಶ್ವದ ಹಲವು ದೇಶಗಳು ಹಮಾಸ್ ಯುದ್ಧವನ್ನು ಕೊನೆಗೊಳಿಸುವಲ್ಲಿ ತೊಡಗಿದ್ದಾವೆ. ಆದರೆ ಹಮಾಸ್ನ ಅಗ್ರ ಕಮಾಂಡರ್ ಮಶಾಲ್ ಅವರ ಮಾತುಗಳಿಂದ ಅವರು ಇದಕ್ಕೆ ಆತುರ ತೋರುತ್ತಿಲ್ಲ. ಮಶಾಲ್ ಪ್ರಸ್ತುತ ತುರ್ಕಿಯೆಯಲ್ಲಿ ವಾಸಿಸುತ್ತಿದ್ದಾರೆ. ಇಸ್ತಾಂಬುಲ್ನಲ್ಲಿ ನಡೆದ ಸಮಾವೇಶದಲ್ಲಿ ಘೋಷಿಸಿದ, ನನ್ನ ಜಿಹಾದಿ ಹಮಾಸ್ ಹೋರಾಟಗಾರರೇ, ಸಿದ್ಧರಾಗಿ, ನಾವು ಪಶ್ಚಿಮ ದಂಡೆಯಲ್ಲಿ ಮತ್ತೆ ಆತ್ಮಹತ್ಯಾ ದಾಳಿಗಳನ್ನು ಪ್ರಾರಂಭಿಸಬೇಕಾಗಿದೆ. ಇಂತಹ ಮಾತು ಒಂದು ದೊಡ್ಡ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ. ಹಮಾಸನ್ನು ತೊಡೆದು ಹಾಕಲು ಇಸ್ರೇಲ್ ಗಾಜಾ, ರಫಾ, ಖಾನ್ ಯೂನಿಸ್ ಮತ್ತು ಪ್ಯಾಲೆಸ್ತೀನ್ ನಗರಗಳಲ್ಲಿ ವಾಯು ಮತ್ತು ಭೂ ಕಾರ್ಯಾಚರಣೆಗಳನ್ನು ನಡೆಸುತ್ತಿದೆ. ಇದರೊಂದಿಗೆ ಇಸ್ರೇಲಿ ಸೇನೆಯ ಐಡಿಎಫ್ ನಿರಂತರವಾಗಿ ಗಾಜಾ ಮೇಲೆ ಬಾಂಬ್ ದಾಳಿ ನಡೆಸುತ್ತಿದೆ. ಇಸ್ರೇಲ್ ಇದನ್ನ ಹಮಾಸ್ ವಿರುದ್ಧದ ನೇರ ಕ್ರಮ ಎಂದು ಕರೆಯುತ್ತಿದೆ. ಇಸ್ರೇಲ್ನ ನೇರ ಕ್ರಮಕ್ಕೆ ತಕ್ಕ ಪ್ರತ್ಯುತ್ತರ ನೀಡುವಂತೆ ಹಮಾಸ್ ಭಯೋತ್ಪಾದಕರಿಗೆ ಮಶಾಲ್ ಕರೆ ನೀಡಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಅವರು ನಮ್ಮೊಂದಿಗೆ ಬಹಿರಂಗ ಯುದ್ಧ ಮಾಡ್ತಿದ್ದಾರೆ, ನಾವು ಅದನ್ನು ಬಹಿರಂಗವಾಗಿ ಎದುರಿಸಬೇಕಾಗುತ್ತೆ. ಐಡಿಎಫ್ ವೈಮಾನಿಕ ದಾಳಿಗೆ ಏಕೈಕ ಪರಿಹಾರ ಅಂದರೆ ಮುಕ್ತ ದಾಳಿ. ಹಮಾಸ್ ಕಮಾಂಡರ್ ಇಸ್ತಾನ್ಬುಲ್ನಲ್ಲಿ ಟಾರ್ಚ್ ಹೊತ್ತೊಯ್ಯುವಾಗ ಇಲ್ಲಿ ನಿಲ್ಲಲಿಲ್ಲ. ಇಸ್ರೇಲ್ ವಿರುದ್ಧ ತನ್ನ ಹೋರಾಟಗಾರರನ್ನ ಪ್ರಚೋದಿಸಲು ಶತ್ರುಗಳು ಎಲ್ಲ ರಂಗಗಳಿಂದ ನಮ್ಮ ಮೇಲೆ ದಾಳಿ ಮಾಡಲು ಪ್ರಾರಂಭಿಸಿದ್ದಾರೆ ಎಂದು ಹೇಳಿದರು. ಅವನು ನಮ್ಮೆಲ್ಲರ ಹುಡುಕಾಟದಲ್ಲಿ ನಿರತರಾಗಿರ್ತಾನೆ. ಅವನು ನಮ್ಮ ಕಮಾಂಡರ್ಗಳನ್ನು ಆಯ್ದುಕೊಳ್ತಿದ್ದಾನೆ. ಅವರ ವಿರುದ್ಧ ದಾಳಿ ಮಾಡಲು ನಾವು ಸಿದ್ಧರಾಗಿರಬೇಕು. ಅವನ ಎಲ್ಲ ದಾಳಿಗಳಿಗೆ ನಾವು ಮುಕ್ತವಾಗಿ ಪ್ರತಿಕ್ರಿಯಿಸಲು ಪ್ರಾರಂಭಿಸಬೇಕು. ಅವರ ಸೂಚನೆಯ ಮೇರೆಗೆ ನಮ್ಮ ಕಮಾಂಡರ್ ಇಸ್ಮಾಯಿಲ್ ಹನಿಯಾ ಅವರನ್ನ ಇರಾನ್ನ ರಾಜಧಾನಿ ಟೆಹರಾನ್ನಲ್ಲಿ ಕೊಲ್ಲಲಾಯಿತು ಅನ್ನೋದು ಉಲ್ಲೇಖನೀಯ. ಆದರೆ ಇಸ್ರೇಲ್ ಹನಿಯಾ ಹತ್ಯೆಯಲ್ಲಿ ತನ್ನ ಕೈವಾಡವನ್ನು ದೃಢಪಡಿಸಿಲ್ಲ ಅಥವಾ ನಿರಾಕರಿಸಿಲ್ಲ. ಹೀಗೆ ಮಶಾಲ್ ಮಾಡಿದ ಭಾಷಣ ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ನಡುವೆ ಯುದ್ಧದ ರೋಚಕ ಘಟ್ಟವನ್ನು ತಲುಪುತ್ತೆ.